ಫ್ರೆಂಡ್ಸ್ ನಮಸ್ಕಾರ ಎಲ್ಲರಿಗೂ ಮತ್ತೊಂದು ಬ್ಯೂಟಿಫುಲ್ ಆಗಿರೋ ಶಾರ್ಟ್ ನೆಕ್ಲೆಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ making very very unique with one year warranty ನೋಡಿ ಎಷ್ಟು ಸೂಪರ್ ಆಗಿದೆ ಪೆಂಡೆಂಟ್ ನೋಡಿ ಕೆಳಗಡೆ ಇರೋ ಹ್ಯಾಂಗಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಇಲ್ಲೆಲ್ಲ ಗುಂಡಿದೆ ಗೇರು ಪಾಲಿಷಲ್ಲಿ ಸಖತ್ತಾಗಿದೆ ಮಾತ್ರ ಲೆಂತ್ ಚೆಕ್ಔಟ್ ಮಾಡ್ಕೊಂಬಿಡಿ ಸಖತ್ತಾಗಿದೆ ಸುಪೀರಿಯರ್ ಆಗಿದೆ ಮಾತ್ರ ಎಲ್ಲ ಸೇರಿಸಿ ಲೆಂತ್ ಟ್ವೆಂಟಿ ಇಂಚಸ್ ಬರ್ತಾ ಇದೆ ಪೆಂಡೆಂಟು ಸೇರಿ ಸಖತ್ತಾಗಿದೆ ಪ್ರೈಸ್ ಇನ್ನೂ shocking six ninety nine free shipping ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ six ninety nine free shipping superior quality with one year warranty ಗೇರು ಪಾಲಿಶ್ ಇದೆ ನೋಡಿ ಸಖತ್ತಾಗಿದೆ ಮಾತ್ರ ಸುಪೀರಿಯರ್ ಆಗಿದೆ ಮತ್ತು ಇದಕ್ಕೆ ಮ್ಯಾಚಿಂಗ್ ಜುಮ್ಕಾ ಬೇಕಾದರೆ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ just five fifty free shipping just five fifty free shipping ಇದಕ್ಕೆ ಮ್ಯಾಚ್ ಆಗುತ್ತೆ ಇದು ಸಿಕ್ಸ್ ನೈಂಟಿ ನೈನ್ ಅಂದರೆ ಸೆವೆನ್ ಹಂಡ್ರೆಡು ಇದು ಫೈವ್ ಫಿಫ್ಟಿ ಎರಡೂ ಬೇಕಾದ್ರೆ ಪರ್ಚೇಸ್ ಮಾಡ್ಬೋದು ಬೇಕಾದರೆ ಒಂದೇ ನೆಕ್ಲೆಸ್ ಒಂದೇ ಪರ್ಚೇಸ್ ಮಾಡ್ಬೋದು ಬರ್ತಿರೋ ಬರೀ ಜುಮ್ಕಾ ಕೂಡ ಪರ್ಚೇಸ್ ಮಾಡ್ಬೋದು ಬರೀ ಜುಮ್ಕಾ ಇಷ್ಟ ಆಗಿದೆ ಅಂದರೆ ಜುಮ್ಕಾ ಕೂಡ ಫೈವ್ ಫಿಫ್ಟಿ ಪರ್ಚೇಸ್ ಮಾಡ್ಬೋದು ಓಕೆ ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ seven fifty plus five fifty thank you ಇವತ್ತು ನೋಡಿ ಒಂದು ಸ್ವರೋಸ್ಕಿ ನೆಕ್ಲೆಸ್ ಏನು ಸಖತ್ತಾಗಿದೆ ನೋಡಿ super duper quality very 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 premium ಇಲ್ಲಿ ಕುಂದನ್ ಕೂಡ ಇದೆ ನೋಡಿ ಇಲ್ಲಿ ಮೇಕಿಂಗ್ ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ ಮೇಕಿಂಗ್ ನೋಡಿ ಎಷ್ಟು ಪ್ರೀಮಿಯಂ ಸೆಟ್ ಇದು ಅಂತ ಮೇಕಿಂಗ್ ನೋಡಿ ಎಷ್ಟು ಚೆನ್ನಾಗಿ ಜಬರ್ದಸ್ತಾಗಿದೆ ಮಾತ್ರ ಸೂಪರ್ ಡೂಪರ್ ನೀವು ಹಾಟ್ ವಾಟರ್ಗೆ ಎಕ್ಸ್ಪೋಸ್ ಮಾಡಬೇಡಿ ಮತ್ತು ಪರ್ಫ್ಯೂಮಿಗೆ ಹಾಕಬೇಡಿ ಹೀಗೆ ಇರುತ್ತೆ ಶೈನ್ ಇದರಲ್ಲಿ ಮತ್ತು ಪಿಂಕ್ ಕಲರ್ ಕೂಡ ಇದೆ ಸಖತ್ತಾಗಿದೆ ಮಾತ್ರ ಮ್ಯಾಚಿಂಗ್ ಸ್ಟಡ್ಸ್ ನೋಡಿ ಎಷ್ಟು ಸೂಪರ್ ಆಗಿದೆ ಅಂತ ಸಖತ್ತಾಗಿದೆ ಸೈಜ್ ತುಂಬ ಪರ್ಫೆಕ್ಟಾಗಿದೆ ಸಖತ್ತಾಗಿದೆ ಸೆಟ್ ಮಾತ್ರ nine fifty free shipping very reasonable price ಈ ಸೆಟ್ಟಿಗೆ ನನ್ನ ಪ್ರಕಾರ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ with caps Swarovski pearls with cap ಇಲ್ಲಿ ನೋಡಿ crystal bead with cap making ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಸೂಪರ್ ಡೂಪರ್ ಪೀಸ್ ಮಾತ್ರ ಇಲ್ಲಿ ಕುಂದನ್ ಇದೆ ಪೆಂಡೆಂಟ್ಗೆಲ್ಲ ಅದಕ್ಕೆ ಹ್ಯಾಂಗಿಂಗ್ಸ್ ಎಲ್ಲ Swarovski hangings with back chain with ಇದಕ್ಕೆ ಎಷ್ಟು ಬೇಕು ವರ್ಷ ಬೇಕಾದರೂ ಅಷ್ಟು ವರ್ಷ ವ್ಯಾರ ವಾರಂಟಿ ಕೊಡ್ಬೋದು ನಾವು ಅಷ್ಟು ಚೆನ್ನಾಗಿದೆ ನೀವು ನೀಟಾಗಿ ಇಟ್ಕೊಂಡ್ರೆ ನೋಡಿ ಇಲ್ಲಿ ಸ್ಟಡ್ ಹೇಗಿದೆ ನೋಡಿ ಹ್ಯಾಂಗಿಂಗ್ಸ್ ಅಂತ ಹೇಳ್ಬೋದು ಸ್ಟಡ್ ಅಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಕ್ವಾಲಿಟಿ ಸೂಪರ್ ಡೂಪರ್ ಅಂದರೆ ಸೂಪರ್ ಡೂಪರ್ ಇದು ಎಕ್ಸ್ಕ್ಲೂಸಿವ್ ಪೀಸಸ್ ಇದು ಲೋಕಲ್ ಮಾರ್ಕೆಟಲ್ಲೆಲ್ಲ ನಿಮ್ಗೆ ಖಂಡಿತ ಸಿಗೋದಿಲ್ಲ ನೀವು ಸರ್ಚ್ ಮಾಡಿ ನೋಡಿ ಬೇಕಾದರೆ ಸಿಗೋದೇ ಇಲ್ಲ ಕಡಿಮೆ ಬೆಲೆ ಹೆಚ್ಚು ಬೆಲೆ ಆಮೇಲಿನ ಮಾತಾಯಿತು ಸಿಗೋದೇ ಇಲ್ಲ ಅಷ್ಟು ಚೆನ್ನಾಗಿದೆ ಈ ಪೀಸ್ ಮಾತ್ರ ಇದು ಕೂಡ ರಾಣಿ ಗೋಲ್ಡ್ ಅವ್ರದೇ ರಾಣಿ ಗೋಲ್ಡ್ ಅವ್ರದೇ ಒನ್ ಇಯರ್ ವಾರಂಟಿ ಇರುತ್ತೆ ಅವ್ರು ಕೊಡೋದು ಒನ್ ಇಯರ್ ವಾರಂಟಿ ನೀವು ಎಷ್ಟು ವರ್ಷ ಬೇಕಾದ್ರೂ ಉಪಯೋಗಿಸ್ಕೋಬೋದು ಅಷ್ಟು ಚೆನ್ನಾಗಿದೆ ನೈನ್ ಚೆನ್ನಾಗಿದೆ ಎಲ್ಲ ಕಲೆಕ್ಷನ್ಸ್ ಇವತ್ತಿನ collections based on pure Swarovski pearls super duper ಇದೆ ಮಾತ್ರ ಎರಡು ಲೇಯರಲ್ಲಿ ಬರ್ತಾ ಇದೆ ಶೈನಿಂಗ್ ನೋಡಿ ಫ್ರೆಂಡ್ಸ್ ಪರ್ಲ್ದು ನಾನು ಮತ್ತೇನು ಹೇಳೋಕ್ಕೆ ಇಷ್ಟಪಡಲ್ಲ ಎಷ್ಟು ಚೆನ್ನಾಗಿದೆ ನೋಡಿ ಪ್ರೈಸ್ ವೆರಿ ರೀಸನಬಲ್ ಇದು ಲೋಕಲ್ ಮಾರ್ಕೆಟಲ್ಲಿ ಸಿಗುವಂಥ ಐಟಮ್ ಅಲ್ವೇ ಅಲ್ಲ ನಾನು ಮೊದಲೇ ಹೇಳ್ತೀನಿ ನಿಮಗೆ ನೋಡಿ ಸೈಡ್ ಬ್ರೋಚಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಸೈಡ್ ಮೋಚ್ ಮೋಪ್ಸ್ ಅಂತಾರೆ ಅಥವಾ ಬ್ರೋಚಸ್ ಅಂತಾರೆ ಎಷ್ಟು ಚೆನ್ನಾಗಿದೆ ನೋಡಿ length perfect making perfect finishing ಅಂತೂ ಟೂ ಪರ್ಫೆಕ್ಟ್ ಸಖತ್ತಾಗಿದೆ ಪೀಸ್ ಮಾತ್ರ ಇದು ಪಿಂಕಲ್ಲಿದೆ ಇನ್ನೊಂದು ನನ್ನ ಕೈಲಿದೆ ನೋಡಿ, ಗ್ರೀನ್. ಯಾವ್ದು ಬೇಕೋ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೂಪರ್ ಆಗಿದೆ ಮಾತ್ರ ಲೆಂತು, ಪೀಸು, ಮೇಕಿಂಗ್ ಅಂತೂ ಸಖತ್ತಾಗಿದೆ. ಬ್ರೋಚಸ್ ನೋಡಿ, ನೋಡಿ ಲೆಂತ್ ನೋಡಿ, ಲೆಂತ್ ನೋಡಿ ಎಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ. Super duper piece. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. Eight fifty free shipping. ಇದಕ್ಕೆ ಸ್ಟಡ್ಸ್ ಇಲ್ಲ, ಸ್ಟಡ್ಸ್ ಇಲ್ಲ, ವಿದೌಟ್ ಸ್ಟಡ್ಸ್ ಇರುತ್ತೆ. ಏಯ್ಟ್ ಫಿಫ್ಟಿ ಫ್ರೀ ಶಿಪ್ಪಿಂಗ್. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಸಖತ್ತಾಗಿದೆ ನೋಡಿ ಪೀಸ್ ಮಾತ್ರ. Thank you, thank you so much.